ಇದಕ್ಕೆ ನಾನು ಬಹಳ ಸ್ಪಷ್ಟೀಕರಣವನ್ನು ನಾನು ಕೊಡ್ಲಿಕ್ಕೆ ಇಚ್ಛಿಸ್ತೇನೆ. ನಾನು ಸ್ಪಷ್ಟೀಕರಣ ಇದಕ್ಕೆ ನಾನೇ ಕಾರಣ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲರೂ ಗೃಹ ಮಂತ್ರಿಗಳ ಸರ್ಕ್ಯೂಟ್ ಹೌಸಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರ ರೂಮಲ್ಲಿ ಇದ್ವಿ ನಾವು. ಮುಸ್ಲಿಂ ನಾಯಕರುಗಳು ಸುಮಾರು ಜನ ಬಂದು ಅವರನ್ನ ಭೇಟಿ ಮಾಡಬೇಕು ಅಂತ ಹೇಳಿದ್ರು. ನಮ್ಮ ಮೈನಾರಿಟಿ ಅಧ್ಯಕ್ಷರು ಆಮೇಲೆ ಇನ್ನಿತರ ಎಲ್ಲ ನಾಯಕರುಗಳು ಬಂದು ಹೇಳಿದಾಗ ಪ್ರಥಮವಾಗಿ ಅವರು ಬಂದಾಗ ಒಂದು 5-6 ಜನ ಮಾತ್ರ ಇದ್ರು. ನಾನೇನು ಹೇಳಿದೆ, ಸರ್ ನೀವು 5-6 ಜನ ಆದರೆ ಇಲ್ಲೇ ರೂಮಲ್ಲಿ ಮೀಟ್ ಮಾಡೋಣ. ಅವಾಗ ಹೇಳಿದ್ರು ಇಲ್ಲ ಇಲ್ಲ ಇನ್ನೂ ಸ್ವಲ್ಪ ಜನ ಬರ್ತಾರೆ ಅಂತೇಳಿ. ಬಂದಾಗ ಸುಮಾರು ಒಂದು 30-40 ಜನ ಆ ರೂಮಲ್ಲಿ ಬಂದರು. ಆ 30-40 ಜನ ಈ ಸಣ್ಣ ರೂಮಲ್ಲಿ ಆಗೋದಿಲ್ಲ ಅಂತ ಹೇಳಿ ನಾನೇ ಇದಕ್ಕೆ ಜವಾಬ್ದಾರಿ, ಅವರೆಲ್ಲ ಕೆಳಗಡೆ ಹೋಗ್ಲಿ, ಅಲ್ಲಿಗೆ ನಾನು ಮಂತ್ರಿ ಅವ್ರನ್ನ ಕರ್ಕೊಂಡು ಬರ್ತೀನಿ, ಗೃಹ ಮಂತ್ರಿಗಳನ್ನ ಕರ್ಕೊಂಡು ಬರ್ತೀನಿ ಅಂತ ನಾನೇ ಹೇಳಿ. ಯಾಕಂದ್ರೆ ಆ ಸಣ್ಣ ರೂಮಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ. ಅಲ್ಲಿ ಯಾವುದೇ ಸಭೆಯನ್ನು ಕರೆದಿಲ್ಲ, ಯಾವುದನ್ನೇ ನಾವು ಕರೆದಿಲ್ಲ. ಅವರು ಭೇಟಿ ಮಾಡಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಬರೀ ಮುಸ್ಲಿಂ ನಾಯಕರು ಬಂದಿಲ್ಲ, ಬಹಳಷ್ಟು ಜನ ಬೇರೆ ಬೇರೆ ನಾಯಕರು ಅವತ್ತು ಬಂದಿದ್ರು, ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಬಂದಿದ್ರು. ಅವ್ರು ಬಂದವರನ್ನ ಗೌರವಿತವಾಗಿ ನಾವು ಕಾಣಬೇಕು ಅನ್ನೋ ಒಂದೇ ದೃಷ್ಟಿಯಲ್ಲಿ ನಾವು ಕೆಳಗಡೆ ಅವ್ರನ್ನ ಕೂರಿಸ್ಕೊಂಡು ಅಲ್ಲಿಗೆ ನಾವು ಮೀಟಿಂಗಿಗೆ ಹೋಗ್ಬೇಕಾದ್ರ, ಸಭೆಗೆ ಹೋಗ್ಬೇಕಾದ್ರ ಅಲ್ಲಿ ಬಂದಾಗ ಅವ್ರವ್ರ ಹತ್ರ ಮಾತಾಡಿದೆ ಹೊರತು ಯಾವುದೇ ಸಭೆನಲ್ಲಿ ಕರೆದಿಲ್ಲ. ಅವರು ಭೇಟಿ ಮಾಡ್ಲಿಕ್ಕೆ ಬಂದಂತವ್ರು.
BJP ಇನ್ನೊಂದು ಹೇಳ್ತಾರೆ.
ಇದು ಪೂರ್ವಯೋಜಿತ ಸಭೆಯೇ ಅಲ್ಲ.
ಅಲ್ಲ, ಒಂದು ನಿಮಿಷ.
ಅವ್ರನ್ನೇನು ಬೇಡ ಅಂತ ಹೇಳಿಲ್ಲಲ್ಲ.
ಅಲ್ಲಲ್ಲ, ಅವ್ರನ್ನ ಕರೆಸಿ ಚರ್ಚೆ ಮಾಡಿ ಏನಾಗಿದೆ ಅಂತ ಕೇಳಿ.
ಅಲ್ಲ ಅಲ್ಲ, ಒಂದು ಸರ್, ಒಂದು ಹೇಳ್ತೀನಿ ಕೇಳಿ, ಇದು ಓವರ್ನೈಟ್ ಗೃಹ ಮಂತ್ರಿಗಳು ಬಂದಿರುವಂಥದ್ದು. ಒಂದು ವೇಳೆ ಆ ಚುನಾಯಿತ ಪ್ರತಿನಿಧಿಗೆ ಅಷ್ಟು ಜವಾಬ್ದಾರಿ ಇದ್ರೆ ಬಂದು ಭೇಟಿ ಮಾಡ್ಬೋದಲ್ಲ, ಯಾರೇನು ಭೇಟಿ ಮಾಡ್ಬೇಕು ಅಂತೇನಿಲ್ಲಲ್ಲ. ಈಗ ಜನ ಬಂದು ಭೇಟಿ ಮಾಡ್ತಾರೆ ಅನ್ಬೇಕಾದ್ರ ಚುನಾಯಿತ ಪ್ರತಿನಿಧಿಗಳು ಬಂದು ಭೇಟಿ ಮಾಡ್ಲಿಕ್ಕಿಲ್ವಾ? ಅವ್ರಿಗೆ ಆ ಕಾಳಜಿ ಇರಬೇಕು.
ಅಲ್ಲ, ಅವರ ಆರೋಪ ಅದಲ್ಲ.
ಸರ್ಕಿಟ್ ಹೌಸಲ್ಲಿ
ಆರೋಪ ಏನ್ ಬೇಕಾದ್ರೂ ಮಾಡ್ಬೋದು ಸರ್,
ಅವ್ರು ಹೇಳಿದ್ದು ಗೃಹ ಮಂತ್ರಿಗಳು ಬಂದು ಮತ್ತಷ್ಟು ಉರಿಯುವ ಬೆಂಕಿ ತುಪ್ಪ ಸುರಿದು ಹೋಗಿದ್ದಾರೆ, ಆದ್ರೆ ನೀವು ಅವ್ರನ್ನ ಕರೆದು ಮಾತಾಡಲಿಲ್ಲ ಅನ್ನೋದು ಅವರ ಆರೋಪ.
ಅದು ಅವ್ರು ಹೇಳಲೇಬೇಕಲ್ಲ. ಅವ್ರು ಹೇಳಲೇಬೇಕಲ್ಲ, ಅದನ್ನ ಅವ್ರು ಹೇಳಲೇಬೇಕಲ್ಲ. ಅವ್ರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಅವ್ರುಗಳಿದ್ದಾಗ ಏನು ಗಲಭೆಗಳು ಆಗಿಲ್ವಾ, ಅವ್ರುಗಳಾದಾಗ ಗಲಭೆಗಳಾಗಿಲ್ವಾ? ಹಾಗಾದ್ರೆ ಅವ್ರು ಬಂದಾಗ ತುಪ್ಪ ಸುರಿದು ಹೋಗಿದ್ರ ಅವರು? ಜಿಲ್ಲೆಯ ಶಾಂತಿ ಯೋಜನೆ ಬರೇ ಗೃಹ ಮಂತ್ರಿಗಳಿಗೆ ಮತ್ತೆ ನಮಿಗಲ್ಲ, ಅವರು ಅದಕ್ಕೆ ಪಾಲ್ದಾರಲ್ವಾ? ಅವ್ರಿಗೆ ಮತ ಕೊಟ್ಟಿಲ್ವಾ? ಅವರಲ್ಲಿ ಶಾಸಕರಾಗಿಲ್ವಾ? ಅವರಲ್ಲಿ ಸಂಸದರಾಗಿಲ್ವಾ? ಅವ್ರುಗಳು ಮಾಜಿ ಮಂತ್ರಿಗಳಾಗಿಲ್ವಾ? ಅವ್ರು ಮಾತ್ರ ಇದ್ದಾಗ ಈ ಸರ್ಕಾರ ಚೆನ್ನಾಗಿರ್ಬೇಕು, ಬಾಕಿಯವ್ರಿಗೆ ಸರ್ಕಾರ ಇರಬಾರ್ದು ಅಂತ ಅವ್ರ ತಲೆಯಲ್ಲಿ ಇರುವಂತದ್ದು. ಇದನ್ನೆಲ್ಲ ಯೋಚನೆ ಮಾಡ್ಬೇಕಲ್ಲ ಅವರು. ಆಮೇಲೆ ಸ್ಪೀಕರ್ ಸಾಹೇಬರು ಯಾವ ಸಂದರ್ಭದಲ್ಲಿ ಏನ್ ಹೇಳಿದಾರೆ ಅಂತ ನನಗೆ ಗೊತ್ತಿಲ್ಲ, ಒಂದನೇದು. ಬಟ್ ನನ್ನ ಹತ್ರ ಅವರು ಹೇಳ್ಬೇಕೇನು ಹೇಳಿದ್ರು, ಅವರ ಫ್ಯಾಮಿಲಿ ಅವರು ಹೇಳಿದ್ರು ಅಂತ ನಾನು ಹೇಳಿದ್ದೆ ಅಂತ ಹೇಳಿರೋದು ಅವರು.
ಅದನ್ನ ಹೇಳಿದ್ದು.
ಅದನ್ನು ಮತ್ತೆ ಅದನ್ನ ಹೇಳಿದ್ರೆ ಆ ರೀತಿ ಹೇಳಿದ್ದಾರೆ ಅಂತ ಹೇಳಿದಾಗ ನಾವು ಫ್ಯಾಮಿಲಿಯವರು ಹೇಳಿದಾಗ ನಾವು ಹೇಳಲೇಬೇಕಾಗುತ್ತಲ್ಲ ಕೇಳಿದಾಗ.